ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುವರೆಲ್ಲರಿಗೂ ಸ್ವಾಗತ. ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಮುಂಬರುವಂಥ ಈ ಆಷಾಢ ಮಾಸ ಮುಗಿದು ಮುಂದೆ ಬರುವಂಥ ಶ್ರಾವಣ ಮಾಸ, ಶ್ರಾವಣ ಮಾಸದ ಆರಂಭ, ಆಷಾಢ ಮಾಸದ ಕೊನೆಗೆ ಆಗುವಂಥ ಈ ಅಮಾವಾಸ್ಯೆ ಯಾವುದಪ್ಪ ಅಂತಂದ್ರೆ ಅದು ನಾಗರ ಅಮಾವಾಸ್ಯೆ. ನಾಗರ ಅಮಾವಾಸ್ಯೆಗೆ ಇನ್ನೊಂದು ವಿಶೇಷ ಹೆಸರನ್ನು ಐತಿ. ಅದು ಏನಪ್ಪ ಅಂತಂದ್ರೆ ಭೀಮನ ಅಮಾವಾಸ್ಯೆ. ಈ ನಾಗರ ಮತ್ತು ಭೀಮನ ಅಮಾವಾಸ್ಯೆ ಮಹತ್ವ ಏನಪ್ಪ, ಈ ಭೀಮನ ಅಮಾವಾಸ್ಯೆ ಅಂತ ಯಾಕೆ ಆಚರಿಸ್ತಾರೆ, ಭೀಮನ ಅಮಾವಾಸ್ಯೆ ವಿಶೇಷತೆ ಏನು, ಇದನ್ನು ಸ್ವಲ್ಪ ನಾವು ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬರೋಣ. ಅದು ನಮ್ಮ ಭಾರತೀಯ ಸಂಪ್ರದಾಯ ಅಂತ ಹಿಂದೂಗಳು ಮತ್ತು ಈ ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆದ್ರೆ ಆಷಾಢ ಮಾಸದ ದಿನ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಹೊಸ ದಂಪತಿಗಳು, ಅಂದ್ರೆ ಹೊಸದಾಗಿ ಮದುವೆಯಾದಂಥ ದಂಪತಿಗಳು ತುಂಬ ಸಡಗರದಿಂದ ಆಚರಣೆ ಮಾಡ್ತಾರೆ. ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತ ಅಂತ ಹೇಳಿನೂ ಕರೆಯುವುದುಂಟು. ಪತಿಗೆ ದೀರ್ಘಾಯುಷ್ಯವನ್ನು ಕರುಣಿಸುವ, ತಮ್ಮನ್ನು ದೀರ್ಘ ಸುಮಂಗಲಿಯಾಗಿ ಹರಸುವಂತೆ ಕೋರಿ ಶಿವಪಾರ್ವತಿಯರನ್ನು ಪೂಜಿಸುವ ಹಬ್ಬವೇ ಈ ಭೀಮನ ಅಮಾವಾಸ್ಯೆ. ಭೀಮ ಅಮಾವಾಸ್ಯೆ ದಿನ ಈ ಒಂದು ಶಿವಪಾರ್ವತಿ ಫೋಟೋವನ್ನು ಇಟ್ಟು ಆ ಶಿವಪಾರ್ವತಿ ದೇವಿಗೆ ನಮನವನ್ನು ಸಲ್ಲಿಸಿ ಆ ದೇವಿಗೆ ಆ ದೇವರ ಹೆಸರಿನಲ್ಲಿ ವ್ರತವನ್ನು ಆಚರಣೆ ಮಾಡ್ತಾರೆ. ವ್ರತವನ್ನು ಆಚರಣೆ ಮಾಡಬೇಕಾತಪ್ಪ ಅಂತಂದ್ರೆ ಈ ಭೀಮನ ಅಮಾವಾಸ್ಯೆಯನ್ನು ಮದುವೆಯಾದ ಹೆಂಗಸರು ಮಾತ್ರವಲ್ಲ, ಮದುವೆ ಆಗದ ಹೆಣ್ಣು ಮಕ್ಕಳು ಕೂಡ ಆಚರಿಸಬಹುದು. ಮದುವೆ ಆಗದ ಹೆಣ್ಣು ಮಕ್ಕಳು ಒಳ್ಳೆಯ ಗಂಡ ಸಿಗಲಿ ಅಂಥೇಳಿ, ಮದುವೆಯಾದ ಹೆಣ್ಣು ತನ್ನ ಗಂಡನ ಆಯುಷ್ಯ ಹೆಚ್ಚಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸುವ ಈ ವ್ರತವೇ ಕೈಗೊಳ್ಳುವುದು ವಿಶೇಷ. ಈ ಒಂದು ಭೀಮನ ಅಮಾವಾಸ್ಯೆ ದಿನ ವ್ರತವನ್ನು ಆಚರಣೆ ಮಾಡ್ತಿರಲ್ಲ, ಆ ಆಚರಣೆ ಮಾಡುವಾಗ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಅದರ ವಿಧಾನ ಏನಪ್ಪ ಅಂತಂದ್ರೆ, ಈಗ ಮದುವೆ ಆದಂಥ ಹೆಣ್ಮಕ್ಳು ಕೈಗೆ ಕಂಕಣ ಕಟ್ಟಿಕೊಂಡು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡುವಾಗ ಆ ಜ್ಯೋತಿರ್ಭೀಮೇಶ್ವರ ಜ್ಞಾನವನ್ನು ಧ್ಯಾನಿಸಿ ಈ ವ್ರತವನ್ನು ಕೈಗೊಳ್ಳಬೇಕು. ಮತ್ತು ಇದನ್ನು ರಾಹುಕಾಲ ಹೊರತುಪಡಿಸಿ ಬೆಳಗ್ಗೆ ಅಥವಾ ಸಂಜೆ ಯಾವುದೇ ಶುಭ ಮುಹೂರ್ತದಲ್ಲಿ ವ್ರತವನ್ನು ಮಾಡಬಹುದು. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ಎರಡು ದೀಪಗಳನ್ನ, ದೀಪದ ಕಂಬ ಇಟ್ಟು ದೀಪದ ಎಣ್ಣೆ ಹಾಕಿ ಹಚ್ಚಬೇಕು. ಈ ದೀಪಸ್ತಂಭದಲ್ಲಿ ಶಿವಪಾರ್ವತಿಯನ್ನು ಆಹ್ವಾನ ಮಾಡಿ ಪೂಜೆ ಸಲ್ಲಿಸ್ತಾರೆ. ಪೂಜಾ ಸಾಮಗ್ರಿಗಳ ಜೊತೆ 9 ಗಂಟಿನ ಗೌರಿ ದಾರ ಇಟ್ಟು ಪೂಜೆ ಮಾಡಿ ಆ ಬಳಿಕ ಕೈಗೆ ಕಟ್ಟಿಕೊಳ್ಬೇಕು. ಮೊದಲು ಗಣಪತಿ ಪೂಜೆ ಮಾಡಿ ನಂತರ ಭೀಮೇಶ್ವರ ಪೂಜೆ ಮಾಡ್ತಾರೆ. ನೈವೇದ್ಯ 9 ಕರಿಗಡುಬು ಅರ್ಪಿಸ್ತಾರೆ. ಆ ಬಳಿಕ ಗಂಡನ ಪಾದ ಪೂಜೆಯನ್ನು ನೆರವೇರಿಸುವಂಥ ಒಂದು ಪದ್ಧತಿಯೇ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜಾ ವಿಧಾನ. ಈ ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜಾ ವಿಧಾನ ಅಂತ ತಿಳ್ಕೊಂಡ್ರಲ್ಲ, ಈ ವಿವಿಧ ರೀತಿಯ ಆಚರಣೆಯೂ ಅದಾವ. ವ್ರತಾಚರಣೆ ಮಾಡಬೇಕಾದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ, ಅಂದ್ರೆ ನಾವು ಉತ್ತರ ಕರ್ನಾಟಕ ಬೇರೆ ಬೇರೆ ತಾಲೂಕುಗಳಲ್ಲಿ ಒಂದು ಬೇರೆ ಬೇರೆ ರೀತಿಯಿಂದ ಇದನ್ನು ಆಚರಿಸ್ತಾರೆ. ಆದ್ರೆ ಉದ್ದೇಶ ಮಾತ್ರ ಒಂದೇ ಆಗಿರ್ತದೆ. ಆ ಆಚರಣೆಯಲ್ಲಿ ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ ಅಂತೀವಲ್ಲ, ಆ ಥರ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಾದ ಆಚರಣೆಗಳನ್ನು ಮಾಡಿದರೂ ಸಹಿತ ಅದನ್ನು ಉದ್ದೇಶ ಇದು ಒಂದೇ ಇರ್ತತೆ. ಯಾವುದು? ತಮ್ಮ ಗಂಡಂದಿರ ಆಯುಷ್ಯಗಾಗಿ, ಅಣ್ಣ ತಮ್ಮಂದಿರ ಜೀವನದ ಆಯುಷ್ಯಗಾಗಿ, ತಮ್ಮೆಲ್ಲರ ಒಂದು ಒಳಿತಿಗಾಗಿ ಈ ವ್ರತವನ್ನು ಆಚರಣೆ ಮಾಡೋದೊಂದು ಪದ್ಧತಿ ಐತಿ. ಈ ದಿನವನ್ನು ಭಾಗ್ಯದ ಸಂಸ್ಕೃತಿ, ಆಚಾರ ವಿಚಾರಗಳು ಬಿಂಬಿಸುವ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಈ ಹಬ್ಬವನ್ನು ಇನ್ನೊಂದು ವಿಶೇಷ ಭಂಡಾರ ಐತಿ. ಭಂಡಾರವನ್ನು ಕರಿಗಡುಬು ಮೈದಾ ಹಿಟ್ಟಿನಿಂದ ಮಾಡಿಕೊಳ್ಬೋದು. ಇದನ್ನು ಮಾಡುವಾಗ ಇದರೊಳಗೆ ದುಡ್ಡು ನಾಣ್ಯವನ್ನು ಇಡಬೇಕು. ಇದನ್ನು ಹೊಸ್ತಿಲ ಮೇಲೆ ಇಟ್ಟು ಪೂಜೆ ಮಾಡಬೇಕು. ಅಣ್ಣ ತಮ್ಮ ಇದನ್ನು ಒಡೆಯುತ್ತಾರೆ. ಅವರಿಗೆ ಆ ರೀತಿ ಮಾಡಿ ಒಳಗೆ ಕರೆಯುವ ದುಡ್ಡಿನ ಜೊತೆಗೆ ಉಡುಗೊರೆ ಕೊಡಬೇಕು. ಈ ಥರ ಒಂದಿಷ್ಟು ಕಡೆ ಒಂದಿಷ್ಟು ಹಿನ್ನೆಲೆ ಐತಿ. ಮತ್ತು ಇದಕ್ಕೆ ಪೌರಾಣಿಕ ಹಿನ್ನೆಲೆ ಏನಪ್ಪ ಅಂತಂದ್ರೆ, ಪುರಾಣಗಳ ಪ್ರಕಾರ ಶಿವನು ಪಾರ್ವತಿಯನ್ನು ಪತ್ನಿಯನ್ನಾಗಿ ಸ್ವೀಕರಿಸಿದ್ದು ಭೀಮನ ಅಮಾವಾಸ್ಯೆ ದಿನವೇ ಅಂಥೇಳಿ. ಅದಕ್ಕೆ ಈ ಒಂದು ಪಾರ್ವತಿ ಸಮೃದ್ಧಿ, ಸಂತಾನ, ಪ್ರತಿರತೆ, ಶಕ್ತಿ ಸಂಕೇತ. ಹೀಗಾಗಿ ಈ ದಿನವನ್ನು ಹೆಂಗಸರು ಎಲ್ಲರೂ ವ್ರತ ಕೈಗೊಂಡು ಶಿವ ಮತ್ತು ಪಾರ್ವತಿಯರನ್ನು ಆರಾಧಿಸಿದರೆ ಅವರಿಗೆ ಉತ್ತಮವಾದ ಗಂಡ ಸಿಗ್ತಾನ. ಅದೇ ರೀತಿ ವಿವಾಹ ಹೆಂಗಸರು ಗಂಡಂದಿರಿಗೆ ದೀರ್ಘಾಯುಷ್ಯ, ಯಶಸ್ಸು, ಸಂತೋಷವನ್ನು ಬಯಸಿ ಪೂಜೆ ಸಲ್ಲಿಸ್ತಾರೆ ಮತ್ತು ಅವರು ದೀರ್ಘ ಸುಮಂಗಲಿಯಾಗಿಯೂ ಇರ್ತಾರೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನು ವಿಶೇಷಪ್ಪ ಅಂತಂದ್ರೆ, ಈ ಹಬ್ಬವನ್ನು ಆಚರಣೆ ಮಾಡೋದು ಹೇಳಿ ನಿಮ್ಗೆ ಪೂಜೆ ಮಾಡೋದು ಹೇಳಿದೆ. ಅದು ಹಬ್ಬದ ದಿನ ಉಪವಾಸ ಆಚರಣೆ ಮಾಡ್ತಾರೆ. ಆ ಉಪವಾಸ ಆಚರಣೆ ಯಾವ ಥರ ಮಾಡಬೇಕು, ಆ ಉಪವಾಸ ಆಚರಣೆ ಮಾಡೋದ್ರಿಂದ ಏನು ವಿಶೇಷ ಐತಪ್ಪ ಅಂತಂದ್ರೆ, ಆ ಉಪಾಸನೆಯನ್ನು ಈಗ ಗಂಡ ಮದುವೆ ಆದವರು ಗಂಡನ ಪಾದ ಪೂಜೆ ಮಾಡ್ತಾರೆ. ಇನ್ನು ಮದುವೆ ಆಗ್ಲಾರ್ದಂಥ ಹೆಣ್ಮಕ್ಳು ಏನು ಮಾಡ್ಬೇಕಪ್ಪ ಅಂತಂದ್ರೆ ಉಪವಾಸ ವ್ರತವನ್ನು ಮಾಡ್ಬೇಕು. ಆವತ್ತಿನ ದಿವಸ ಬೆಳಗ್ಗೆ ನಿತ್ಯ ಕರ್ಮಾದಿಗಳನ್ನ ಮುಗಿಸ್ಕೊಂಡು ಎಲ್ಲರೂ ತಮ್ಮ ನಿತ್ಯ ಕರ್ಮಾದಿಗಳನ್ನ ಮುಗಿಸ್ಕೊಂಡು ಒಲೆ ಮೇಲೆ ಬೇಯಿಸಿದಂಥ ಪದಾರ್ಥಗಳನ್ನು ತಿನ್ನುವ ಹಂಗಿಲ್ಲ. ಅವತ್ತು ಯಾವುದೇ ಒಲೆ ಮೇಲೆ ಬೇಯಿಸಿದ ಪದಾರ್ಥ ಏನಿರುತ್ತಲ್ಲ ಸ್ನೇಹಿತರೆ, ಆ ಒಂದು ಹಾಲಾಗಿರ್ಬೋದು, ಯಾವುದೇ ಇವತ್ತಿನ ನಾವು ನೋಡ್ತೀವಿ, ನಾವು ಒಂದಿಷ್ಟು ಕಡೆ ಉಪವಾಸ ಮಾಡ್ತೀವಿ ನಾವು ಅಂತ ಹೇಳ್ತಾರೆ. ಆದ್ರೆ ಅವರು 2 ಪ್ಲೇಟು 3 ಪ್ಲೇಟ್ ನಾಷ್ಟ ಮಾಡಿ ನಾವು ಉಪವಾಸ ಮಾಡ್ತೀವಿ ಅನ್ನೋ ಒಂದು ಕಾಲ ಐತಿ. ಬಟ್ ಆ ಥರ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಯಾವುದೇ ರೀತಿಯಿಂದ ಫಲ ದೊರಕೋದಿಲ್ಲ. ಆ ಕಾರಣಕ್ಕಾಗಿ ನೀವು ಈ ಭೀಮನ ಅಮಾವಾಸ್ಯೆ ದಿನ ಈ ವ್ರತವನ್ನು ಕೈಗೊಳ್ಬೇಕಾತಂದ್ರೆ ನೀವು ಈ ಜ್ಯೋತಿರ್ಭೀಮೇಶ್ವರ ವ್ರತನೂ ಅಂತಾರೆ. ಅದಕ್ಕೆ ಈ ವ್ರತವನ್ನು ಕೈಗೊಳ್ಳೋದು ಹೆಂಗಪ್ಪ ಅಂತಂದ್ರೆ, ಇದು ವಿಶೇಷವಾಗಿ ಅವತ್ತಿನ ದಿವಸ ಬೆಳಗ್ಗೆ ಎದ್ದು ಸ್ನಾನಾದಿ ಮುಗಿಸ್ಕೊಂಡು ನಿಮ್ಮ ಕಾರ್ಯಗಳನ್ನು ಮುಗಿಸ್ಕೊಂಡು ಆ ದೇವರ ನಿಮ್ಮ ದೇವರ ಜಗಲಿ ಹತ್ರ ಹೋಗಿ ಆ ಪಾರ್ವತಿ ಪರಮೇಶ್ವರನ ಪೂಜೆಯನ್ನು ಮಾಡಿ ಅದಕ್ಕೆ ನೈವೇದ್ಯವನ್ನು ಅರ್ಪಿಸಿ ನಂತರ ನೀವು ಆ ಒಂದು ದೇವರ ಮುಂದೆ ನೈವೇದ್ಯಕ್ಕಿಟ್ಟಂಥ ಹಣ್ಣು ಹಂಪಲುಗಳನ್ನು ತಿನ್ನಬಹುದು. ಮತ್ತು ಒಲೆ ಮೇಲೆ ಬೇಯಿಸಿದಂಥದ್ದು ಯಾವುದೇ ಇರಲಿ, ಅದು ಪದಾರ್ಥ ಹಾಲು ಹಿಡ್ಕೊಂಡು ಯಾವುದೇ ಪದಾರ್ಥ ಇದ್ರೂ ನೀವು ಅದನ್ನು ಸೇವಿಸಬಾರ್ದು. ಸಾಯಂಕಾಲ ಮತ್ತೊಮ್ಮೆ ಆ ದೇವರಿಗೆ ಊದಿನ ಕಡ್ಡಿ ಅಥವಾ ಊದುಬತ್ತಿ ಅಂತಾರಲ್ಲ, ಅದನ್ನೆಲ್ಲವನ್ನು ಹಚ್ಚಿ ಸಾಯಂಕಾಲ ಉತ್ತರ ಪೂಜೆಯನ್ನು ಮಾಡಿ ಅದಾದ ನಂತರ ಆ ದೇವರಿಗೆ ಅರ್ಪಣೆ ಮಾಡಿದಂಥ ನೈವೇದ್ಯವನ್ನು ನೀವು ಅವಾಗ ಸ್ವೀಕಾರ ಮಾಡಬೇಕಾಗ್ತತಿ. ಇದನ್ನು ನೀವು ಚಾಚು ತಪ್ಪದೆ ಕಡ್ಡಾಯವಾಗಿ ಈ ಥರ ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಆ ಪರಮಶಿವ ಮಹಾದೇವ ಸದಾಶಿವ ನಿಮ್ಮ ಕರ್ಮಗಳನ್ನ ತೊಳೆದು ಎಲ್ಲ ರೀತಿಯ ನಿಮ್ಮ ಜೀವನದ ಒಳಿತನ್ನು ಬರುವಂಥ ಒಂದು ಸುಕಾಲ ಈ ಒಂದು ಪೂಜೆ ಕರ್ಮದಿಂದ ಬರ್ತದಂತ ಹೇಳ್ಬೋದು. ಹಾಗಾಗಿ ಈ ಒಂದು ಭೀಮನ ಅಮಾವಾಸ್ಯೆಯ ದಿನ ಈ ಒಂದು ವ್ರತವನ್ನು ಕೈಗೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳ ಬದಲಾವಣೆಯನ್ನು ಕೂಡ ನೀವು ಕಾಣಬಹುದು ಅಂತ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ಈ ಒಂದು ಭೀಮನ ಅಮಾವಾಸ್ಯೆ ದಿನ ನೀವು ಇಷ್ಟೆಲ್ಲ ಕಾರ್ಯಗಳನ್ನು ಮಾಡಿದರೆ ಅದಲ್ಲಿ ಸರ್ವ ಕಾರ್ಯ ಸಿದ್ಧಿ ಅಂದ್ರೆ ನಿಮ್ಗೆ ಅವತ್ತು ವಿಶೇಷವಾಗಿ ಇನ್ನೊಂದು ಏನಾಯ್ತಪ್ಪ ಅಂತಂದ್ರೆ ಸಿದ್ಧಿಯೋಗ, ಸರ್ವ ಕಾರ್ಯ ಸಿದ್ಧಿಯೋಗ ಅಂಥೇಳಿ ಆ ಒಂದು ಯೋಗನೂ ಐತಿ. ಯಾಕಂತಂದ್ರೆ ಅದು ರವಿವಾರ ಈ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಆ ರವಿವಾರ ಹಂಗಾಗಿ ಅದಕ್ಕೆ ಏನಂತಾರ ಅಂತಂದ್ರೆ ಗುರುಪುಷ್ಯ ಯೋಗ ಅಂತಾರ. ಇಂಥ ರವಿಪುಷ್ಯ ಯೋಗ, ಗುರುಪುಷ್ಯ ಯೋಗ ಅಂತ ಕರೀತಾರೆ. ಅದಕ್ಕೆ ಇದು ರವಿವಾರ ದಿವಸ ಪುಷ್ಯ ನಕ್ಷತ್ರ ಬಂದ ಕಾರಣ ರವಿಪುಷ್ಯ ಯೋಗ ಅಂತಾರ. ಹಾಗಾಗಿ ಎಷ್ಟೋ ಕಡೆಗಳಲ್ಲಿ ಮಕ್ಕಳಿಗೆ ಸುವರ್ಣ ಗುಟಿ ಅಂತೇಳಿನೂ ಬಾಯೊಳಗೆ ಹಾಕ್ತಾರೆ. ಯಾಕಪ್ಪ ಅದನ್ನು ಯಾಕೆ ಹಾಕ್ತಾರಂದ್ರೆ ಮಕ್ಕಳ ಒಂದು ಮೆದುಳು ಚುರುಕಾಗಲಿ, ಅವರು ಬುದ್ಧಿಮಟ್ಟ ಹೆಚ್ಚಾಗಲಿ ಅಂಥೇಳಿ ಸುವರ್ಣ ಗುಟಿ ಅಂಥೇಳಿ ಎಷ್ಟೋ ಕಡೆ ಹಾಕ್ತಾರೆ. ಹಾಗಾಗಿ ವಿಶೇಷವಾಗಿ ಇದು ರವಿಪುಷ್ಯ ಯೋಗ ಬಹಳ ವಿಶೇಷವಾದದ್ದೈತಿ. ಅದೇ ದಿನ ನಾಗರ ಪಂಚಮಿ ಅಥವಾ ಭೀಮನ ಅಮಾವಾಸ್ಯೆ, ನಾಗರ ಅಮಾವಾಸ್ಯೆ ಅಥವಾ ಭೀಮನ ಅಮಾವಾಸ್ಯೆ ಅಂತ ಏನು ಬಂದೈತಲ್ಲ, ಇದ್ರ ವಿಶೇಷವಾಗಿ ನೀವು ಈ ಒಂದು ಅಮಾವಾಸ್ಯೆ ದಿನ ಯಾವುದೇ ಕಾರ್ಯ ಮಾಡಿದರೂ ಸರ್ವಸಿದ್ಧಿ ಕಾರ್ಯ ಆಗ್ತದೆ.
ಇವತ್ತಿನ ದಿನ ಜ್ಯೋತಿಷ್ಯಗಾರರು ತಮ್ಮ ಒಂದು ಸಾಧನೆಯನ್ನು ದುಪ್ಪಟ್ಟು ಮಾಡಿಕೊಂಡು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದರೂ ಸಕ್ಸಸ್ ಆಗುವಂಥ ಒಂದು ವ್ರತವನ್ನು ಸಹಿತ ಅವರು ಕೈಗೊಳ್ತಾರೆ ಅಂತ ಹೇಳ್ಬೋದು.
ಹಾಗಾಗಿ ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.